ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರು ಮತ್ತೆ ಬರಬಹುದಾ, ನಿಮ್ಮನ್ನು ಅಪ್ರೋಚ್ ಮಾಡಬಹುದಾ ಅವರು, ಆ ಥರ ಕೇಳೋಣ. ಇದೊಂದು ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ, ಅಡ್ವೈಸ್ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಯಾಕೆಂದರೆ ಇದೊಂದು general reading ಆಗಿರುತ್ತೆ. ಇಲ್ಲಿ 10 ಆಫ್ ಸಾರ್ಡ್ಸ್ ಇದೆ, ಕ್ವೀನ್ ಆಫ್ ವ್ಯಾಂಡ್ಸ್, ಹಾಗೆ ಏಸ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು 6 ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ, ಹಾಗೆ ಇಲ್ಲಿ ಸ್ಟಾರ್ ಇದೆ. ಇಲ್ಲೇನೋ ಟ್ರಸ್ಟ್ ಇಶ್ಯೂಸ್ ಬರ್ತಾ ಇದೆ, ನಂಬಿಕೆ ಕಳ್ಕೊಂಡಿದ್ದೀರಾ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅದರಿಂದ ದೂರ ಆಗಿದ್ದೀರಾ. ತುಂಬ ದಿನದ ಫ್ರೆಂಡ್ಶಿಪ್ ಇದೆ ಅಥವಾ ರಿಲೇಷನ್ಶಿಪ್ನಲ್ಲಿದ್ದೀರಾ, ಅಲ್ಲೊಂದು ಅಟ್ಯಾಚ್ಮೆಂಟ್ ಇದೆ, ಆದರೆ ಯಾವುದೋ ಕಾರಣಗಳಿಂದ ಮನಸ್ಸಿಗೆ ಬೇಜಾರಾಗಿದೆ ನಿಮಗೆ ಅನ್ನಿಸ್ತಾ ಇದೆ ಇಲ್ಲಿ. ಆದ್ರೂ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀರಾ. ಈ ರಿಲೇಷನ್ಶಿಪ್ಗೆ ಅರ್ಥ ಹುಡುಕ್ತಾ ಇದ್ದೀರಾ. ಇದು ನಿಜವಾದ ಪ್ರೀತಿನಾ ಅಥವಾ ಟೈಮ್ ಪಾಸ್ಗೋಸ್ಕರ ಅವ್ರು ನನ್ನ ಜೊತೆ ಬಂದಿದ್ರಾ, ಹಾಗೆಲ್ಲ ಯೋಚನೆ ಮಾಡೋರು ಇದ್ದೀರಾ ಇಲ್ಲಿ. ಮನ್ಸಿಗೆ ತುಂಬ ಬೇಜಾರಿದೆ, ಮೋಸ ಹೋಗಿದ್ದೀನಿ ಅನ್ನೋ ಭಾವನೆ ಇದೆ, ಹಾಗೆ ಸಿಟ್ಟಿದೆ. ಈ ಒಂದು ಸಂಬಂಧದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅವರ ವರ್ತನೆಯಿಂದ ಬೇಜಾರಾಗಿದೆ ನಿಮಗೆ. ಆದರೆ ಆ ವ್ಯಕ್ತಿನ ಮರೆಯಲಾರ್ದಷ್ಟು ಪ್ರೀತಿ ಇದೆ ನಿಮ್ಮಲ್ಲಿ, ಭಾವನೆಗಳಿವೆ. ಅವರೇನೇ ತಪ್ಪು ಮಾಡಿದ್ರೂ ಸಿಟ್ಟಿದೆ, ಕೋಪ ಇದೆ, ಆದರೆ ಅವ್ರು ಸರಿಯಾಗಬೇಕು, ನನ್ನ ಜೊತೆ ಜೀವನ ಮಾಡಬೇಕು, ಆ ಒಂದು ಭಾವನೆ ಇಲ್ಲಿ ಕಾಣ್ತಾ ಇದೆ. ಅವ್ರಿಗೋಸ್ಕರ ನೀವು ಏನು ಮಾಡೋಕ್ಕೂ ರೆಡಿ ಇದ್ರಿ. ಅಲ್ಲೊಂದು ಅಪಾರವಾದ ಪ್ರೀತಿ ಇತ್ತು, ಭಾವನೆಗಳಿತ್ತು. ಈಗಲೂ ಅಷ್ಟೇ, ಆ ವ್ಯಕ್ತಿ ಸರಿಯಾಗಬೇಕು, ಮತ್ತೆ ಅವ್ರು ನನ್ನ ಜೀವನಕ್ಕೆ ಬರಬೇಕು, ಆ ಥರ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ, ದೇವ್ರನ್ನ ಬೇಡ್ಕೊಳ್ಳೋದಿದೆ. ಇದಕ್ಕೆ ಅವರ ಎನರ್ಜಿ ನೋಡೋಣ ಏನಿದೆ ಇಲ್ಲಿ. 10 ಆಫ್ ಪೆಂಟಿಕಲ್ಸ್, ಮತ್ತೊಂದು ಸನ್ ಕಾರ್ಡ್ ಬರ್ತಾ ಇದೆ, ಹಾಗೆ ಚಾರಿಯಟ್, Eight of Pentacles, ಮತ್ತೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ. ಬಾಟಮ್ನಲ್ಲಿ ಹೈರೋಫೆಂಟ್ ಇದೆ. ನೀವು ಅವರನ್ನ ಎಲ್ಲೋ ಭೇಟಿ ಮಾಡಿದ್ದೀರಾ. ವರ್ಕ್ ಪ್ಲೇಸ್ ಇರಬಹುದು ಅಥವಾ ನೀವು ಓದ್ತಾ ಇದ್ದಾಗ ನಿಮ್ಮ ಫ್ರೆಂಡ್ ಆಗಿರಬಹುದು. ಮತ್ತೆ ನೀವಿಬ್ಬರು ಕನೆಕ್ಟ್ ಆಗಿದ್ದೀರಾ. ಇಲ್ಲಿ ತುಂಬ ದಿನದ ಫ್ರೆಂಡ್ಶಿಪ್ ಇದೆ. ಅವರೊಂದು ಫ್ಯಾಮಿಲಿ ಪರ್ಸನ್ನು ಆಗಿರಬಹುದು ಅನ್ನೋದು ಇದೆ ಇಲ್ಲಿ. ನೀವು ಅವರ ಫೀಲ್ ಗುಡ್ ಫ್ಯಾಕ್ಟರ್ ಆಗಿದ್ದೀರಾ. ನಿಮ್ಮನ್ನು ನೆನಪಿಸ್ಕೊಂಡಾಗ ಸಂತೋಷ ಇದೆ ಅವ್ರಿಗೆ, ಏನೋ ಇನ್ಸ್ಪಿರೇಷನ್ ಇದೆ. ಅವರ ಸ್ಟ್ರೆಸ್ಫುಲ್ ಲೈಫ್ನಲ್ಲಿ ನೀವು ಅವ್ರಿಗೆ ಏನೋ ಒಂದು ಸಂತೋಷ ಕೊಡ್ತಾ ಇದ್ರಿ. ಅವರ ಕಷ್ಟಗಳನ್ನು, ಅವ್ರ ಸ್ಟ್ರೆಸ್ನ ಮರೀತಾ ಇದ್ರು ನಿಮ್ಮಿಂದ. ನಿಮ್ಮ ಈ ಫ್ರೆಂಡ್ಶಿಪ್ನಲ್ಲಿ ಥರ್ಡ್ ಪಾರ್ಟಿ ಇಶ್ಯೂಸ್ ಕಾಣ್ತಾ ಇದೆ. ಅವ್ರ ಮನೆಯವರಾಗಿರಬಹುದು. ನಿಮ್ಮಿಬ್ಬರ ಮಧ್ಯೆ ಬಂದಿರೋದ್ರಿಂದ ನೀವಿಬ್ಬರು ಸದ್ಯದ ಪರಿಸ್ಥಿತಿನಲ್ಲಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದರೆ ಯಾರು ಯಾರನ್ನ ಸುಮ್ಮನೆ ಭೇಟಿ ಆಗಲ್ಲ, ಪರಿಚಯ ಬೆಳೆಯಲ್ಲ, ಫ್ರೆಂಡ್ಶಿಪ್ ಆಗಲ್ಲ. ಅಲ್ಲಿ ಏನೋ ಒಂದು ಕನೆಕ್ಷನ್ ಇರುತ್ತೆ. ಇಲ್ಲಿನೂ ಹಾಗೆ ಅನ್ನಿಸ್ತಾ ಇದೆ. ಸುಮಾರು ದಿನದಿಂದ ಅವರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಇನ್ನು ಕೆಲವರು ಎರಡು ದೋಣಿನಲ್ಲಿ ಕಾಲಿಟ್ಟಿದ್ದಾರೆ ಅನ್ನೋದಿದೆ. ಹಾಗಾಗಿ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಆಗಾಗ ಡಿಸ್ಕನೆಕ್ಟ್ ಆಗ್ತಾ ಇರ್ತೀರಾ. ಇದಂತೂ ಮುಗಿಯೋದ್ ಕತೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಆಗಾಗ ಡಿಸ್ಕನೆಕ್ಟ್ ಆಗ್ತೀರಾ. ಇಲ್ಲಿ ಇಬ್ರಿಗೂ ಅಟ್ಯಾಚ್ಮೆಂಟ್ ಇರೋದ್ರಿಂದ ಮತ್ತೆ ನೀವು ಭೇಟಿ ಆಗ್ತೀರಾ. ಈ ಸಂಬಂಧ ಹೀಗೆ ನಡೆಯುತ್ತೆ ಅಂತ ಅನ್ನಿಸ್ತಾ ಇದೆ. ನೀವು ಅವರನ್ನು ಇಷ್ಟಪಟ್ಟಿದ್ದೀರಾ, ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದೆ, ಬಿಡ್ಲಾರ್ದಂಥ ಆತ್ಮೀಯತೆ ಇಬ್ಬರಲ್ಲೂ ಇದೆ. ಮತ್ತೆ ಅಬ್ಸ್ಟಕಲ್ಸ್ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ? ಮತ್ತೆ ಅವರು ಬರಬಹುದಾ? ನಿಮ್ಮನ್ನು ಅಪ್ರೋಚ್ ಮಾಡ್ತಾರಾ? ನಿಮ್ಮ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕಡಿಮೆ ಆಗಬಹುದಾ? ಹಾಗೆ ನೋಡಿದಾಗ ಅಲೋನ್ನೆಸ್ ಬರ್ತದೆ, ಇನ್ನೋಸೆನ್ಸ್, ಅಡ್ವೆಂಚರ್, ಮತ್ತೊಂದು ಇಂಟಿಗ್ರೇಷನ್, ಹಾಗೆ ಇಂಟೆನ್ಸಿಟಿ. ಬಾಟಮ್ನಲ್ಲಿ ಚೇಂಜ್ ಇದೆ. ಈ ಪರಿಸ್ಥಿತಿ ಚೇಂಜ್ ಆಗೋ ಸಾಧ್ಯತೆ ಕಾಣ್ತಾ ಇದೆ. ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ. ಹೌದು, ಅವರು ನಿಮ್ಮಿಂದ ದೂರ ಆಗಿರೋದ್ರಿಂದ ಬೇಜಾರಿದೆ ನಿಮಗೆ. ಇಲ್ಲಿ ನಿಮ್ಮದು ತಪ್ಪೇನಿಲ್ಲ. ಯಾವುದೋ ಕಾರಣಗಳಿಂದ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಂದಿದೆ. ಆದರೆ ಇಂಟಿಗ್ರೇಷನ್ ಇದೆ ಇಬ್ಬರಲ್ಲೂ. ಕೊನೆ ತನಕ ನಿನ್ನ ಜೊತೆ ಇರ್ತೀನಿ ಅಂತ ಎಷ್ಟೋ ಸರಿ ಅವರು ನಿಮಗೆ ಪ್ರಾಮಿಸ್ ಮಾಡಿರಬಹುದು. ಅದು ನೆನಪಿದೆ ಅವ್ರಿಗೆ. ಆಗಾಗ ನಿಮ್ಮಿಂದ ದೂರ ಆದ್ರೂ ಮತ್ತೆ ಅವ್ರು ನಿಮ್ಮ ಲೈಫಿಗೆ ಬರ್ತಾರೆ, ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲಿ ಇಂಟೆನ್ಸಿಟಿ ಇದೆ, ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಇಲ್ಲಿ ಸೀಕ್ರೆಟ್ ಫ್ರೆಂಡ್ಶಿಪ್ ಅಥವಾ ರಿಲೇಷನ್ಶಿಪ್ನಲ್ಲಿದ್ರಿ ಅಂತ ಅನ್ನಿಸ್ತಾ ಇದೆ ನನಗೆ.
ಸ್ವಲ್ಪ ಕಾಲ ಸಂತೋಷವಾಗಿತ್ತು, ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಇಲ್ಲಿ ಫ್ಯಾಮಿಲಿ ಇಂಟರ್ಫಿಯರೆನ್ಸ್ ಇದೆ. ಯಾವುದೋ ಥರ್ಡ್ ಪಾರ್ಟಿ ಇಂಟರ್ಫಿಯರೆನ್ಸಿಂದ ನೀವಿಬ್ಬರು ದೂರ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಈ ಫ್ರೆಂಡ್ಶಿಪ್ ಒಬ್ರನ್ನೊಬ್ರು ಮರೀಲಾರ್ದಷ್ಟು ಮುಂದೆ ಹೋಗಿದೆ ಅಂತ ಅನ್ನಿಸ್ತಾ ಇದೆ. ಆದರೆ ಇಬ್ರು ಒಬ್ರಿಗೊಬ್ರು ಕಾಯ್ತಾ ಇದ್ದೀರಾ. ಈ ಬ್ಲಾಕೇಜಸ್ ಎಲ್ಲ ಯಾವಾಗ ಕಡಿಮೆ ಆಗಬಹುದು? ವೆಯ್ಟ್ ಮಾಡ್ತಾ ಇದ್ದೀರಾ, ಸಮಾಧಾನವಾಗಿದ್ದೀರಾ? ಇದಕ್ಕೆ ಏಂಜಲ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಮತ್ತೆ ಅವರು ನಿಮ್ಮನ್ನು ಅಪ್ರೋಚ್ ಮಾಡ್ತಾರಾ? ಏಂಜಲ್ಸ್ ಏನು ಹೇಳ್ತಾರೆ ಕೇಳೋಣ. ಇಂಟಿಗ್ರಿಟಿ ನಿಮಗೆ ಸ್ಟ್ರಾಂಗ್ ಆಗಿದೆ. ಇಬ್ರಿಗೂ ಫ್ರೆಂಡ್ಶಿಪ್ ಮರೆಯಲಾರ್ದಷ್ಟು ಮುಂದೆ ಹೋಗಿದೆ. ಇಲ್ಲಿ ಡೆಸ್ಟಿನಿ ಬರ್ತಾ ಇದೆ, ಡಿಗ್ನಿಟಿ ಬರ್ತಾ ಇದೆ, ಲವ್, ಮತ್ತೊಂದು ಫೈನಲ್ ಇಲ್ಲಿ ಕಾನ್ಫಿಡೆನ್ಸ್, ಆ್ಯಕ್ಷನ್. ಸದ್ಯದಲ್ಲೇ ಅವರು ಆ್ಯಕ್ಷನ್ ತಗೋತಾರೆ ಅಂತ ಅನ್ನಿಸ್ತಾ ಇದೆ. ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ. Stop hesitating, movement creates the magic, nothing can hold you back ಅನ್ನೋದಿದೆ. ಅನುಮಾನ ಪಡಬೇಡಿ, ನಿಮ್ಮ ಬ್ಲಾಕೇಜಸ್ ಕಡಿಮೆ ಆಗೋದಿದೆ. Nothing can hold you back. ಯಾರೂ ನಿಮ್ಮಿಬ್ಬರನ್ನ ತಡೆಯೋಲ್ಲ, ಮುಂದೆ ಮತ್ತೆ ನೀವು ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಈ ಸಂಬಂಧದಲ್ಲಿ ಆ್ಯಕ್ಷನ್ ಇದೆ ಅನ್ನೋದು ಬರ್ತಾ ಇದೆ. ಹೌದು, ಇದು ನಿಮ್ಮ ಜೀವನ. ಏನೋ ಡಿಸಿಷನ್ ತಗೊಂಡಿದ್ದೀರಾ, ಇಬ್ಬರು ಒಟ್ಟಿಗಿದ್ದೀರಾ. ಆದರೆ ಏನೋ ನಿಮ್ಮಿಬ್ಬರ ಮಧ್ಯೆ ಬಿರುಗಾಳಿ ಇದೆ. ಸ್ವಲ್ಪ ದಿನದಲ್ಲೇ ಇದು ಕಡಿಮೆ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಡೆಸ್ಟಿನಿ ನಿಮ್ಮಿಬ್ಬರನ್ನು ಒಟ್ಟಿಗೆ ಸೇರಿಸಿದೆ. ಹಾಗೆ ಇಲ್ಲಿ ಡಿಗ್ನಿಟಿ, ಲವ್ ಬರ್ತಾ ಇದೆ. ಇಬ್ಬರಲ್ಲೂ ಪ್ರೀತಿ ಇದೆ, ಆತ್ಮೀಯತೆ ಇದೆ. ಅದರಿಂದ ಲಿಸನ್ ಟು your heart ಅನ್ನೋದು ಬರ್ತಾ ಇದೆ. ಅದರಿಂದ ಕಾನ್ಫಿಡೆಂಟ್ ಆಗಿರಿ. Feel the fire in your soul ಅನ್ನೋದು ಬರ್ತಾ ಇದೆ. ನೀವು ಅವರನ್ನು ನಂಬ್ಕೊಂಡಿದ್ದೀರಾ, ಕಾಯ್ತಾ ಇದ್ದೀರಾ. ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದೆ. ಮತ್ತೆ ಅವ್ರು ನಿಮ್ಮ ಲೈಫಿಗೆ ಬರ್ತಾರೆ, ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ. ಅದರಿಂದ ಕಾನ್ಫಿಡೆಂಟ್ ಆಗಿರಿ ಅನ್ನೋದು ಬರ್ತಾ ಇದೆ. ನಿಮ್ಮ ಡೆಸ್ಟಿನ್ ಪಾರ್ಟ್ನರ್ ಅವರಾಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.